ನೋಡಲ್ವಾ?
TRP ಕಮ್ಮಿ ಆಗತ್ತೆ.
ಓಕೆ,
ಪ್ರೋಗ್ರಾಮ್ ರನ್ ಆಗ್ಬೇಕಂದ್ರೆ ಸುದೀಪ್ ಹೋಸ್ಟ್ ಮಾಡಲೇಬೇಕಾಗತ್ತೆ.
ಇಲ್ಲ, ಅವ್ರು ಮಾಡಿದ್ರೇನೆ ಅದು ಕಲೆ ಇರೋದು ಬಿಗ್ ಬಾಸ್ಗೆ, ಬೇರೆ ಯಾರು ಮಾಡೋದು ಚೆನ್ನಾಗಿರಲ್ಲ. ಸೊ ಅವರೇ ಮಾಡಬೇಕು.
ಒಬ್ರು ಗೆಲ್ಬೇಕಲ್ಲ ಯಾರು?
ಗೆಲ್ಲೇಬೇಕಲ್ಲ, ಯಾರು ಒಬ್ರು ಯಾರು ಗೆಲ್ಬೋದು
May be Shobha Shetty.
Big boss ಬಗ್ಗೆ ಏನ್ ಅನ್ಸುತ್ತೆ?
ಸೊ ಬಿಗ್ ಬಾಸ್ ಚೆನ್ನಾಗಿ ನಡೀತಾ ಇದೆ ಶೋ.
ಹಾ
ಮೋಸ್ಟ್ಲಿ ಹನುಮಂತ್ ಅವ್ರು ಗೆಲ್ಬೋದು ಅಂತ ಅನ್ಸುತ್ತೆ.
ಹಾ ಜೈ ಜಗದೀಶ್ ಅವ್ರು ಇದ್ರಲ್ಲ, ಅವ್ರಿದ್ದಾಗ ಚೆನ್ನಾಯ್ತಾ, ಇವಾಗ ಚೆನ್ನಾಗೈತಾ?
ಹನುಮಂತ್ ಸರ್ ಅವ್ರಿದ್ದಾಗ ಚೆನ್ನಾಗಿತ್ತು, ಬಟ್ ಏನೋ ಇನ್ಸಿಡೆಂಟ್ ಆಗಿ ಅವ್ರು ಹೊರಗಡೆ ಹೋದರು, ಅದು ಗೊತ್ತಿಲ್ಲ.
ಹಾ ಹ್ಮ್
ಬಟ್ ತಿರ್ಗಾ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಅವ್ರು ಬರ್ಬೋದೇನೋ ಮೋಸ್ಟ್ಲಿ. ಸೊ ನೋಡ್ಬೇಕು.
ರಂಜಿತ್ ಬಗ್ಗೆ, ರಂಜಿತ್ ಅವ್ರಿದ್ದಾಗ್ಲೇ ಇಬ್ರ ಮಧ್ಯೆ ಅಲ್ವಾ ಜಗಳ ಆಗಿದ್ದು, ಏನ್ ಅನ್ಸುತ್ತೆ ನಿಮ್ಗೆ ಅವ್ರ ಬಗ್ಗೆ?
ಹಾಂ ಹೌದು, ಅಷ್ಟು ನೋಡಿಲ್ಲ ಅಷ್ಟು ಇನ್ಸಿಡೆಂಟ್ ಕರೆಕ್ಟಾಗಿ, ಬಟ್ ತಿರ್ಗಾ ಬರ್ಬೋದೇನೋ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಅಂತ ಅನ್ಸುತ್ತೆ.
ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ರಜತ್ ಆಮೇಲೆ ಶೋಭಾ ಶೆಟ್ಟಿ ಬಂದವ್ರೆ, ಅವ್ರಿಬ್ರು ಚೆನ್ನಾಗ್ ಆಡ್ತಾರ?
ಹ್ಞೂ ಹ್ಞೂ ಹಾಂ, ಎಷ್ಟು ಚೆನ್ನಾಗಿ ಆಡ್ತಾರೆ ಅವರು, ನೋಡಿರ್ತಾರೆ ಬೇರೆ ಕಂಟೆಸ್ಟೆಂಟ್ಸ್ ಎಲ್ಲ ಹೇಗೆ ಇದು ಮಾಡ್ತಾರೆ, ಚೆನ್ನಾಗಿ ಆಡ್ತಾರೆ. ತಿರ್ಗಾ.
ಇವಾಗ ಸುದೀಪ್ ಏನಂದ್ರೆ ಇವಾಗ ಬಿಗ್ ಬಾಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಸೀಸನ್ ಇಂದ.
ಹ್ಞೂ
ಏನ್ ಅನ್ಸುತ್ತೆ, ಅವ್ರು ಅವರೇ ಮಾಡ್ಬೇಕಾ ಇಲ್ಲ ಅವ್ರ ಬದಲು ಬೇರೆಯವ್ರು ಮಾಡ್ಬೋದಾ?
ಇಲ್ಲ, ಅವ್ರು ಮಾಡಿದ್ರೇನೆ ಅದು ಕಲೆ ಇರೋದು ಬಿಗ್ ಬಾಸ್ಗೆ, ಬೇರೆ ಯಾರು ಮಾಡೋದು ಚೆನ್ನಾಗಿರಲ್ಲ. ಸೊ ಅವರೇ ಮಾಡಬೇಕು, ಅವರೇ ಮಾಡ್ತಾರೆ ಅಂತಲೂ ಅನ್ಸುತ್ತೆ.
ಸರ್? ಇವಾಗ ಹನುಮಂತ್ ಅವ್ರೆ, ಓಕೆ, ಹನುಮಂತ್ ಅವ್ರಿಗೆ ಏನಾಗ್ತಾ ಇದಾರೆ ಅಂತ ಹೇಳಿದ್ರೆ, ಈಗ ಲಾಸ್ಟ್ ಒಂದು ಟಾಯ್ಲೆಟ್ ವಿಷಯದ ಬಗ್ಗೆ ಇದಾಯ್ತು, ವೆಸ್ಟರ್ನ್ ಟಾಯ್ಲೆಟ್ ಅಷ್ಟು ರಿಯಾಲಿಟಿ ಶೋ ಮಾಡಿದ್ದಾರೆ, ಫಾರಿನ್ ಹೊರದೇಶಕ್ಕೆಲ್ಲ ಹೋಗಿದ್ದಾರೆ. ಅವ್ರು ನಾಟಕೀಯ ಆಡ್ತಾ ಇದಾರೆ ಅಂತ ಅನ್ಸುತ್ತಾ, ಇಲ್ಲಾಂದ್ರೆ ಹಳ್ಳಿ ಮುಗ್ಧನ ಅಂತ ಅನ್ಸುತ್ತಾ?
ಇಲ್ಲ, ಗೊತ್ತಿರುತ್ತೆ ಅವ್ರಿಗೆ, ಮೋಸ್ಟ್ಲಿ ಅವ್ರು ಆ ಥರ ಹೇಳ್ಬೋದು ಅಷ್ಟೇ,
ಹಾ,
ಅಂದ್ರೆ TRPಗೋಸ್ಕರ ಹಂಗ ಹೇಳ್ತಾ ಇದಾರ ಅಂತನಾ?
ಎಲ್ಲ ಗೊತ್ತಿರುತ್ತೆ, ಎಲ್ಲ ಅನುಭವ ಇರುತ್ತೆ. ಅದು ಅವ್ರ ಮೇಲೆ, ಅವ್ರ ಈ ಥರ ಎಕ್ಸ್ಪೀರಿಯನ್ಸ್, ಅವ್ರ ಮೈಂಡ್ ಗೇಮ್ ಅದು ಇರ್ಬೋದು.
ಓಕೆ. ಈಗ ಲಾಯರ್ ಜಗದೀಶ್ ಅವ್ರು ಮತ್ತೆ ಬರ್ಬೋದು ಅಂತ ಹೇಳ್ತೀರಾ, ಇಲ್ಲ ಅಂತ ಹೇಳಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ಅದೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೇಲೆ ಡಿಪೆಂಡ್ ಅದು. ಸೊ ಅವರು ಅಲೋ ಮಾಡಿದ್ರೆ ಬರ್ಬೋದೇನೋ ತಿರ್ಗಾ ವೈಲ್ಡ್ ಕಾರ್ಡ್
ನಿಮಗ್
ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಎಂಟ್ರಿ. ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲ
ಅಲ್ಲ, ಒಬ್ರು ಗೆಲ್ಲೇಬೇಕಲ್ಲ ಕೊನೆಗೆ.
ಫೇಕ್ ಆಗು ಆಡ್ತಾ ಇದ್ದಾರೆ ಅಲ್ವಾ, ಅವ್ರ ಹತ್ರ ಹೋಗಿ ಇವ್ರ ಬಗ್ಗೆ ಹೇಳೋದು, ಇವ್ರ ಹತ್ರ ಹೋಗಿ ಅವ್ರ ಬಗ್ಗೆ ಹೇಳೋದು,
ಸರ್. ಅವರ ಎಬಿಲಿಟಿ ಯಾರು ಗೆಲ್ತಾರೋ, ಯಾರು ಗೆದ್ರು ಖುಷಿನೇ, ಯಾರಾದ್ರೂ ಗೆಲ್
ಓಕೆ, ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ಬೋದು?
ಗೊತ್ತಿಲ್ಲ.
ಈ ಸತಿ ಏನಂದರೆ ಅವ್ರಿಗೆ ಕ್ಲಾರಿಟಿ ಇಲ್ಲ.
ಅದ್ರ ಬಗ್ಗೆ.
ಅವ್ರಿಗೆ ಯಾವ ಕಾನ್ಸೆಪ್ಟ್ ಮೇಲೆ ಅವರು ಸ್ಟ್ರಾಟಜಿ ಏನು ಯೂಸ್ ಮಾಡಿದ್ರೆ ಅವ್ರಿಗೆ ಕ್ಲಾರಿಟಿ ಇಲ್ಲ ಅವ್ರಿಗೆ. ಸೊ ಅದಕ್ಕೆ ಅಷ್ಟು ಕ್ಲೀನಾಗಿ ಅವ್ರಿಗೆ ಗೇಮ್ ಆಡ್ತಿಲ್ಲ.
ಹಾ
ನಿಮ್ ಪ್ರಕಾರ ಮನೇಲಿ ಯಾರು ಫೇಕ್ ಅನ್ಸುತ್ತೆ?
ಐಡಿಯಾ.
ಓಕೆ, ನಿಮ್ ಪ್ರಕಾರ ಯಾರು ಮುಗ್ಧ ಮನೇಲಿ?
ಹಾಂ
ಮುಗ್ಧ ಇನ್ನೋಸೆಂಟ್ ಯಾರು
ಮುಗ್ದ್ರು ಇನ್ನೋಸೆಂಟ್ ಯಾರು ಬಿಗ್ ಬಾಸ್ ಅಲ್ಲಿ?
ಹಾಂ, ಏ ನಂಗೆ ಗೊತ್ತಿಲ್ಲ, ಏನೇನು ಹೇಳ್ಬೇಡ ಹಂಗೆ ಅಷ್ಟು
ನಿಮ್ ಪ್ರಕಾರ? ಓಕೆ, ಯಾರು ಗೆಲ್ಬೋದು?
ಐಡಿಯಾನೇ ಇಲ್ಲ.
ಅಲ್ಲ, ಒಬ್ಬ ಶೋಭಾ ಶೆಟ್ಟಿ ಗೆಲ್ಬೋದು.
ವೈಟ್
ಇವಾಗ ರಜತ್ ಅವ್ರಿಗೆ ನಿನ್ನೆ ಕಳಪೆ ಕೊಟ್ಟವ್ರೆ, ಅದು ಸರಿ ಅನಿಸ್ತದ ತಪ್ಪ?
ಸರಿ.
ಹೇಗೆ?
Because ಅವರು ಅಷ್ಟು ಓಪನ್ ಅಪ್ ಆಗ್ತಾ ಇಲ್ಲ ಅವರು ಕರೆಕ್ಟಾಗಿ. ಅಲ್ಲಿಂದ ಇಲ್ಲಿಗೆ ಏನೋ ಅವ್ರದ್ದೇನೋ ಇದು.
ಮೊನ್ನೆ ಅವರಿಗೂ ಆಮೇಲೆ ಗೋಲ್ಡ್ ಸುರೇಶ್ ಮಧ್ಯೆ ಇಬ್ರಿಗೂ ಜಗಳ ಆಯ್ತು, ಅದ್ರಿಂದ ಏನಾದ್ರು ಕಳಪೆ ಕೊಟ್ಟಿರ್ಬೋದಾ? ಅಲ್ಲಿ ಕೆಲವೊಂದು ವರ್ಡ್ಸ್ ಬಂತು, ಬ್ಯಾಡ್ ವರ್ಡ್ಸ್, ಅದ್ರಿಂದ ಏನಾದ್ರು ಕೊಟ್ಟಿರ್ಬೋದಾ?
ಹಾಂ, ಯಾಕೆಂದ್ರೆ ಜಾಸ್ತಿ ಯಾರು ಕೆಟ್ಟ ಪದನ ಬಳಸಬಾರ್ದು. ಇವಾಗ ಕೆಟ್ಟ ಪದನ ಬಳಸಿದಾಗ ಅದು ಇಂಪ್ಯಾಕ್ಟ್ ಆಗುತ್ತೆ ಜನರಿಗೇನೆ. ಇಂಪ್ಯಾಕ್ಟ್ ಆದಾಗ ಅದೆಲ್ಲೋ ಅವ್ರಿಗೆ ಕೆಡುಕಾಗತ್ತೆ, ಅವರು ಮನೆಯಿಂದ ಆಚೆ ಹೋಗ್ಬೋದು ಅವರು, ಆ ಥರ.
ಹಾ, ಓಕೆ ಮ್ಯಾಮ್, ಆಯ್ತು.
ಈ ಸೀಸನ್ ಆಕ್ಚುಲಿ ಸುದೀಪ್ ಅವ್ರು ಆಯ್ತ್ಮೇಲೆ, ಇದನ್ನ ಈ ಸೀಸನ್ ಆಯ್ತ್ಮೇಲೆ ಮಾಡಲ್ಲ ಅಂತ ಹೇಳ್ತಾ ಇದಾರೆ. ಅವ್ರು ಮಾಡಿಲ್ಲ ಅಂದ್ರೆ ನೋಡ್ತೀರಾ, ಇಲ್ಲ ಅಂದ್ರೆ ನೋಡಲ್ವಾ?
TRP ಕಮ್ಮಿ ಆಗತ್ತೆ.
ಓಕೆ.
ಪ್ರೋಗ್ರಾಮ್ ರನ್ ಆಗ್ಬೇಕಂದ್ರೆ ಸುದೀಪ್ ಹೋಸ್ಟ್ ಮಾಡಲೇಬೇಕಾಗತ್ತೆ.
ಈಗ ಏನೆಲ್ಲ ಹೇಳ್ತಿದೆ ಅಂದ್ರೆ ಹನುಮಂತು ಇಂದಾನೆ TRP ಹೋಗ್ತಿದೆ ಅನ್ನೋ ಮಾತು ಬರ್ತಾ ಇದೆ. ಅದ್ ನಿಮಗೆ ಏನ್ ಅನ್ನಿಸ್ತಿದೆ? ಸರಿ ಅನ್ನಿಸ್ತಾ ಇದೆ?
ಆ ಥರ ಏನಿಲ್ಲ.
ಯಾಕಂದ್ರೆ ಅವ್ರು ಅಷ್ಟು ಮುಗ್ಧ, ಸಾಫ್ಟ್ನೆಸ್ ಅಷ್ಟು ಎಲ್ಲಾರ್ಗೂ ಇದಾಗ್ತಿದೆ.
ಅವರು ಅವರು ಅವ್ರು ಹಂಗೆ ಪ್ರೊಜೆಕ್ಟ್ ಮಾಡ್ಕೋತಾರೆ, ನನ್ಗೇನು ಗೊತ್ತಿಲ್ಲ, ನಂಗೆ ಗೊತ್ತಿದ್ರು ನಾನು ಬೇರೆಯವ್ರ ಕಣ್ಗೆ ಹೇಳ್ತಿರೋದು ನನ್ಗೆ ಏನು ಗೊತ್ತಿಲ್ಲ ಅಂತಲೇ ಅವ್ರು ಪ್ರೊಜೆಕ್ಟ್ ಮಾಡ್ತಿರೋದು.
ಹೌದು,
ಅಷ್ಟು ಬಿಟ್ಟು ಇನ್ನೇನಿಲ್ಲ.
ಈ ವಾರ ಯಾರು ಹೋಗ್ಬೋದು ಮೇಡಮ್ ಮನೆಯಿಂದ ಹೊರಗಡೆ? Okay ma'am, thank you.
thank you.
Malayalam, Kerala.
Okay, ಕೇರಳದಲ್ಲಿ. ಸರ್, ನೀವು ಕೇರಳದಲ್ಲಿ ಬಿಗ್ ಬಾಸ್ ನೋಡ್ತೀರಾ? ಟಾಪ್ ಆಗಿದೆಯಾ?
ಅಲ್ಲಿ ನ್ಯೂ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ.
Space ಇದೆ, ಇಲ್ಲೇ ಬಂತು, ಅದೇ ಮೇಲೆ ಬರುತ್ತೆ ಫಸ್ಟ್ ಒನ್.
ಓಕೆ, ಅಲ್ಲಿ ಹೋಸ್ಟ್ ಮಾಡೋದು ಯಾರು ಬಿಗ್ ಬಾಸ್ನ?
ಹಾಂ,
ಮೋಹನ್ಲಾಲ್.
ಫೇಮಸ್.
ಕಾಂಟೆಸ್ಟೆನ್ಸ್ ಯಾರಾದ್ರು ಗೊತ್ತಿಲ್ಲ ಅದಕ್ಕೆ.
ಮರ್ತ್ಕೊಂಡೇ ಇದೆ ಇದು ನಾನು.
ಸರ್, ಈ ಸೀಸನ್ ಆಯ್ತ್ಮೇಲೆ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತ ನೀವು
ಸಿಕ್ತಾ ಯೂಟ್ಯೂಬಲ್ಲಿ?
ಗುಡ್, നല്ല നല്ല.
ಮಲಯಾಳಮಲ್ಲೇ ಮಾತಾಡಿ ಸರ್.
ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಇದೆ,
ಸುದೀಪ್ ಅವ್ರೇನೋ ಮಾಡಿಲ್ಲ ಅಂದ್ರೆ ನೀವು ನೋಡ್ತೀರಾ ನೋಡಲ್ವಾ?
ಯಾವುದು?
ಸುದೀಪ್ ನಾನು എന്തായാലും കാണും, ഞാൻ അത് ನೋಡ್ತಾರೆ.
ಹಾಂ ಇದು ಇಲ್ಲ, ಯೂಟ್ಯೂಬು ಇಲ್ಲೇ ಇದೆ.
ಓಕೆ.